ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಪರ್ಣ ಹೇಳ್ತಾ ಇರ್ತಾಳೆ ಸ್ವರಾಜ್ನ ನೋಡಿ, ನೀನೇನು ಆಗಿಲ್ಲ ಅಂತ ಹೇಳ್ತಾ ಇದ್ಯಾ, ನಿನ್ ಬಟ್ಟೆ ಮೇಲಿರೋ ಕಲರ್ ನೋಡಿದ್ರೇನೆ ಗೊತ್ತಾಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಆ ಥರ ಏನೂ ಆಗಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅವಾಗ ರುದ್ರಾಣಿ ಹೇಳ್ತಾಳೆ, ಏನೂ ಆಗಿಲ್ಲ ಅಂತ ಯಾಕೆ ಸುಳ್ಳು ಹೇಳ್ತಾ ಇದ್ಯಾ ರಾಜ್, ಇರೋದನ್ನ ನಿಜ ಒಪ್ಕೋ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಅತ್ತೆ, ನಾನು ಏನು ಮಾಡಿಲ್ಲ, ಏನು ಆಗೇ ಇಲ್ಲ ಅಲ್ಲಿ ಅಂತ ವಾದ ಮಾಡ್ತಾ ಇರ್ತಾನೆ. ಈ ಕಡೆ ಕಾವ್ಯ ಪೂಜೆ ಮುಗಿಸ್ಕೊಂಡ್ ಬರ್ತಾ ಇರ್ತಾಳೆ ಒಳಗೆ. ಅವಾಗ ರುದ್ರಾಣಿ ಕೇಳ್ತಾಳೆ, ಕಾವ್ಯ ನಿಂತ್ಕೋ ಅಮ್ಮ, ನಿನ್ನ ಹತ್ರ ಮಾತಾಡ್ಬೇಕು ಅಂತ. ಕಾವ್ಯ ಮಾತಾಡೋದಿಕ್ ಬರ್ತಾಳೆ. ನೆನ್ನೆ ಎಲ್ಲ ಕಾರ್ಯ ಮುಗೀತಾ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಕಾವ್ಯ ಏನು ಮಾತಾಡ್ದಿರ ಸುಮ್ನೆ ನಿಂತಿರ್ತಾಳೆ. ಅವಾಗ ರಾಜ್ ಹೋಗ್ಬಿಟ್ಟು ನನಗ್ ನೈಟ್ ಏನಾಗಿದೆ ಅಂತ ಜ್ಞಾಪನಕ್ಕಿಲ್ಲ, ನೀನ್ ಹೇಳು ಅಂತ ಹೇಳ್ತಾ ಇರ್ತಾನೆ. ಏಕೆ ನಿಮಗ್ ಗೊತ್ತಿಲ್ವಾ ಏನು ಅಂತ ರಾಜ್ನ ಆಟ ಆಡಿಸ್ತಾ ಇರ್ತಾಳೆ. ನಿಜ ಹೇಳು, ನನಗ್ ಭಯ ಆಗ್ತಿದೆ ಹೇಳು, ನಮ್ಮಮ್ಮ ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ ಹೇಳು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೇನು ಹೇಳ್ದಿರ ಸುಮ್ಮನೆ ಇರ್ತಾಳೆ ಕಾವ್ಯ. ಈ ಕಡೆ ರುದ್ರಾಣಿ ಪಕ್ಕ ಕನ್ಫರ್ಮ್ ಅಮ್ಮ, ಎಲ್ಲ ಆಗೋಗ್ಬಿಟ್ಟಿದೆ ಇವರಿಬ್ಬರ ಮಧ್ಯೆ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಅವಾಗ ಅಪರ್ಣ ತುಂಬಾ ಬೇಜಾರಾಗಿ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಈ ಕಡೆ ರಾಜ್ ಅವಳನ್ನ ಕೇಳ್ತಾನೆ ಇರ್ತಾನೆ, ಪ್ಲೀಸ್ ಹೇಳು, ಪ್ಲೀಸ್ ಹೇಳು ಏನಾಯ್ತು ಅಂತ ಅಂತ ಹೇಳ್ತಾ ಇರ್ತಾನೆ. ಅವಾಗ ನಾನು ಅವ್ರ ರೂಮ್ ಒಳಗ್ ಹೋಗೋದಿಕ್ಕೆ ನಾನು ಹೊರ್ಗಡೆ ಬಂದ್ರೆ ಅಲ್ವಾ ಅಜ್ಜಿ, ರೂಮ್ ಬಾಗಿಲ್ನ ಬೀಗ ಚಿಲ್ಕ ಹಾಕ್ಬಿಟ್ಟು ಹೋಗಿದ್ರು ಅಂತ ಹೇಳ್ತಾ ಇರ್ತಾರೆ. ಯಾರು ಹಾಕಿದ್ದು ಅಂದ್ರೆ ಸ್ವರಾಜ್ ಅವ್ರ ಅಮ್ಮನೇ ತೋರಿಸ್ತಾಳೆ. ಅವಾಗ ಏನ್ ಅಪರ್ಣ, ನೀನ್ ಏನ್ ಮಾಡ್ತಿದ್ಯಾ ಕೆಲ್ಸ, ಯಾಕೆ ಹೇಗೆ ಏಂತಕ್ ಈ ತರ ಮಾಡಿದ್ಯಾ, ನಮ್ಮ ಮನೆ ಸೊಸೆನ ಈ ತರ ನೋಡ್ತಾರ, ಯಾಕೆ ಅವನ್ ರೂಮಿಗೆ ಅವಳು ಹೋಗ್ಬಾರ್ದಾ ಅಂತ ಹೇಳ್ತಾ ಇರ್ತಾಳೆ. ಹಾಗಲ್ಲ ಅತ್ತೆ, ನನಗೆ ಇಷ್ಟ ಇದ್ದಿಲ್ಲ, ಅದಕ್ಕೆ ನಾನು ಬಾಗ್ಲು ಹಾಕಿದ್ದೆ ಅಂತ ಹೇಳ್ತಾ ಇರ್ತಾಳೆ. ಏನಮ್ಮ ನೀನ್ ಈ ತರ ಕೆಲ್ಸ ಮಾಡಿದ್ಯಾ, ನನಗೆ ಬೇಜಾರಾಗ್ತಿದೆ ಅಮ್ಮ, ಯಾರೇ ಆದ್ರೂ ಮನುಷ್ಯರಲ್ವಾ ಅಮ್ಮ, ಈ ತರ ಮಾಡೋದ್ ತಪ್ಪು ಅಂತ ರಾಜ್ ಹೇಳ್ತಾ ಇರ್ತಾನೆ. ಅವಾಗ ಅವ್ರ ಅಜ್ಜಿ ಸ್ವರಾಜ್ ಅವ್ರ ಅಜ್ಜಿ ಹೇಳ್ತಾರೆ, ಇವಳು ನಮ್ಮ ಮನೆ ಸೊಸೆ, ಅವಳೇನ್ ಪ್ರಾಣಿ ಪಕ್ಷಿ ಎಲ್ಲ ಕೂಡಾಕಿ ಇಡೋದಿಕ್ಕೆ, ಅವಳಿಗೂ ಒಂದ್ ಫ್ರೀಡಮ್ ಅನ್ನೋದ್ ಬಿಡ್ಬೇಕು ಓಡಾಡೋದಿಕ್ಕೆ ಮಾಡೋದಿಕ್ಕೆಲ್ಲ. ನೀನ್ ಈ ತರ ಬೀಗ ಹಾಕೋದ್ ಯಾವ ಮಟ್ಟಿಗೆ ಸರಿ, ನೀನು ಈ ಮನೆ ಸೊಸೆಯಾಗಿ ಈ ತರ ಮಾಡೋದ್ ತಪ್ಪಲ್ವಾ ಅಂತ ಹೇಳ್ತಾ ಇರ್ತಾರೆ ಅವ್ರತ್ತೆ. ಆಮೇಲೆ ಅಪರ್ಣ ಹೇಳ್ತಾ ಇರ್ತಾಳೆ, ಏನಿದ್ರು ನಿಜ ಒಪ್ಕೋ, ಇಲ್ಲಿ ಏನು ಸರಿ ಹೋಗ್ತಾ ಇಲ್ಲ, ಹೇಳು ರಾಜ್ ಅಂತ ಬಲವಂತ ಮಾಡ್ತಾ ಇರ್ತಾಳೆ. ಅವಾಗ ಕಲ್ಯಾಣ್ ಬರ್ತಾನೆ. ನಾನ್ ಹೇಳ್ತೀನಿ ಇದಕ್ಕೆಲ್ಲ ಉತ್ತರ ಅಂತ ಹೇಳ್ತಾನೆ. ಹೇಳು ಕಲ್ಯಾಣ್, ಏನಾಯ್ತು ಫಸ್ಟು ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಅಣ್ಣ ಕುಡಿದ್ಬಿಟ್ಟು ಅತ್ಗೆ ರೂಮ್ ಒಳಗೆ ಹೋಗಿದ್ದು ಅವ್ರೆ, ಏಂತಕ್ ಹೋಗ್ತಿದ್ಯಣ್ಣ ಈ ಟೈಮ್ ಇಷ್ಟೊತ್ತಲ್ಲಿ ಹೋಗ್ಬೇಡ ಸರಿ ಇರಲ್ಲ ಅಂತ ಹೇಳಿದ್ರು. ನನ್ನ ಹೆಂಡ್ತಿ ನನ್ನಿಷ್ಟ, ನೀನ್ ಯಾರು ಕೇಳಕ್ಕೆ ಅಂದ್ಬಿಟ್ಟು ಬಾಗಿಲು ತಕ್ಕೊಂಡು ಅವನೇ ಹೋಗಿದ್ದು ಅಂತ ಹೇಳ್ತಾ ಇರ್ತಾನೆ. ಅಲ್ಲಿರೋರ್ಗೆಲ್ಲರಿಗೂ ಶಾಕ್ ಆಗೋಗುತ್ತೆ. ಕಾವ್ಯ ಏನೋ ಮಾತಾಡ್ದಿರ ಸುಮ್ಮನೆ ಇರ್ತಾಳೆ. ನಾನೇನಾದ್ರೂ ಅವ್ರು ಕುಡ್ದಿದ್ದಾರೆ ಅನ್ನೋದನ್ನ ಹೇಳಿದ್ರೆ ಅವ್ರ ಹೆಸರು ಹೋಗುತ್ತೆ, ಅವ್ರ ಮೇಲಿರೋ ನಂಬಿಕೆನ ಅವ್ರ ಮೇಲಿರೋ ನಂಬಿಕೆ ಅವ್ರ ಅಮ್ಮಂಗೆ ದೂರ ಆಗುತ್ತೆ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅವಾಗ ಅಪರ್ಣ ಹೇಳ್ತಾಳೆ, ನನಗೆ ಫಸ್ಟೇ ಹೇಳೋದಲ್ವಾ ಅಂತ. ಇಲ್ಲ ದೊಡ್ಡಮ್ಮ, ಏಂತಕ್ಕೆ ಅವರಿಬ್ರ ಮಧ್ಯದಲ್ಲಿ ನಾನು ಹೋಗಿ ನಿಮಗ್ ಬಂದು ಹೇಳೋದು ಅಂತ ಸುಮ್ಮನೆ ಆದೆ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಅವಾಗ ಸ್ವರಾಜ ಅವ್ರ ತಾತ, ನೀವೆಲ್ಲ ಮಾಡ್ತಿರೋದು ಸರಿ ಇದ್ಯಾ? ಅವಳಿ ಮನೆಗೆ ಸೊಸೆ, ಅವಳನ್ನೇನು ಅನ್ಕೊಂಡಿದ್ದೀರಾ ನೀವು? ನಿಮ್ಮಮ್ಮ ನೋಡಿದ್ರೆ ಆ ಥರ ಮಾಡಿದ್ದಾರೆ, ನೀನ್ ನೋಡಿದ್ರೆ ಈ ಥರ ತಪ್ಪು ಮಾಡಿದ್ಯಾ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಇಬ್ರು ಅಮ್ಮ ಮಗ ಅವಳ ಮೇಲೆ ದ್ವೇಷ ಬೆಳೆಸ್ಕೊಂತ ಇದ್ದೀರಾ ತುಂಬಾ ಅಂತ ಹೇಳ್ತಾ ಇರ್ತಾರೆ ಅವ್ರ ತಾತ. ರಾಜ್ ಅವ್ರ ತಾತ ಹೇಳ್ತಾ ಇರ್ತಾರೆ, ನೀನು ಕುಡ್ದಿರೋದು ಒಂದ್ ತಪ್ಪಾದ್ರೆ ಕುಡ್ದ್ಬಿಟ್ಟು ಈ ಮನೆ ಸೊಸೆ ಹತ್ರ ಹೋಗಿರೋದು ಇನ್ನೊಂದ್ ತಪ್ಪು, ಯಾರೇ ಆದ್ರೂ ಈ ತರ ತಪ್ಪು ಮಾಡಲ್ಲ, ಅವಳಿಗೆ ನೀನ್ ಫಸ್ಟು ಕ್ಷಮೆ ಕೇಳು ಅಂತ ಹೇಳ್ತಾ ಇರ್ತಾರೆ. ಏನೋ ನಾನ್ ಕೇಳೋದ, ನಾನ್ ಕೇಳಲ್ಲ ತಾತ ಅಂತ ಹೇಳ್ತಾ ಇರ್ತಾನೆ. ಏನೂ ಆಗಲ್ಲ, ಕೇಳಲೇಬೇಕು, ಅದು ನಿನ್ ಜವಾಬ್ದಾರಿ, ಗಂಡನಾಗಿ ನೀನ್ ಕೇಳೋ ಧರ್ಮ ಕೇಳು ಅಂತ ಹೇಳ್ತಾ ಇರ್ತಾರೆ. ಬೇಡ ಬೇಡ ತಾತ, ಅವೆಲ್ಲ ನನಗಿಷ್ಟ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಏನೂ ಆಗಲ್ಲ ಅಮ್ಮ, ಸುಮ್ಮನೆ ಇರು ಅಂತ ನಿಲ್ಲಿಸ್ತಾರೆ ಕಾವ್ಯನ್ಗೆ. ಅವಾಗ ಸ್ವರಾಜ್ ಸಾರಿ, ನನ್ ನೆನ್ನೆ ಮಿಸ್ಬಿಹೇವ್ ಮಾಡಿದ್ಕೆ ಸಾರಿ ಅಂತ ಹೇಳ್ತಾ ಇರ್ತಾನೆ. ಕನಕ ಮೀನಾಕ್ಷಿ ಮನೆಗೆ ಬಂದು, ಅಕ್ಕ ನನ್ನ ಮನ್ಸು ಸರಿ ಇಲ್ಲ, ಮೊದ್ಲಿನ ಥರ ಯಾವುದೂ ನಡೀತಾ ಇಲ್ಲ, ಕಾವ್ಯನ ನೆನೆಸ್ಕೊಂಡು ನೆನೆಸ್ಕೊಂಡು ತುಂಬ ಬೇಜಾರಾಗ್ತಿದೆ, ಪ್ರಶಾಂತವಾಗಿರೋಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾಕ ಅಂತ ಹೇಳ್ತಾ ಇರ್ತಾಳೆ. ಇವಾಗ ಬೇಡ ಕನಕ ಅಂತ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಬಾಕ, ಹೋಗ್ಬಿಟ್ಟು ಬರೋಣ ಅಂತ ಅವ್ರಿಬ್ರು ಹೊರಡ್ತಾರೆ. ಈ ಕಡೆ ಸ್ವರಾಜ್ ಅವ್ರ ಅಮ್ಮನ ಹತ್ರ ಬಂದು ಹೇಳ್ತಾ ಇರ್ತಾನೆ, ಅಮ್ಮ ನೀನ್ ಅನ್ಕೊಂಡಂಗೆ ಏನೂ ಇಲ್ಲ ಅಮ್ಮ, ಅವರೆಲ್ಲ ಸುಮ್ಮನೆ ನಾಟಕ ಆಡ್ತಿದ್ದಾರೆ, ಪ್ಲೀಸ್ ಅಮ್ಮ ನನ್ನ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾನೆ. ಇದು ಎಷ್ಟು ಸೂಕ್ಷ್ಮ ವಿಷಯ, ನೀನ್ ಇದನ್ನ ಬಂದು ನನ್ನ ಹತ್ರ ಹೇಳ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಇಲ್ಲ ಅಮ್ಮ, ಏನಾದ್ರೂ ಇದ್ರೆ ಹೇಳ್ತೀನಲ್ವಾ, ಅವಳಿಗೂ ಅದೇ ಅವಾಗ ಅಪರ್ಣ ಹೇಳ್ತಾಳೆ, ಅವಳಿಗೂ ಅದೇ ಬೇಕಾಗಿರೋದು, ಅವ್ರದ್ದೆಲ್ಲ ಚೀಪ್ ಕ್ಯಾರೆಕ್ಟರು, ಇವಾಗ ನೀನು ಅವಳಿಗೆ ಸ್ವಂತ ಆದ್ರೆ ಈ ಜಗತ್ತೆಲ್ಲ ಅವಳು ಅದೇ ತುದಿಗಾಲಲ್ಲಿ ಕಾಯ್ತಾ ಇರ್ತಾಳೆ, ಈ ಥರ ನಾನು ಅವ್ರನ್ನ ಬಗ್ಗಿಸ್ಕೊಳ್ಬೇಕು, ನನ್ನ ಕಡೆನೇ ಇಟ್ಕೊಬೇಕು ಅನ್ನೋದು, ಅದ್ರ ತಕ್ಕನಂಗೆ ನೀನು ಮಾಡಿದ್ಯಾ. ಈಗ ಮುಂದೆ ಏನಾದರೂ ಇವಾಗ ಅವಳು ಸ್ಟೋರ್ ರೂಮಲ್ಲಿ ಇದ್ದಾಳೆ, ಬರ್ತಾ ಬರ್ತಾ ಆಮೇಲೆ ನೀನು ಬೆಡ್ರೂಮ್ವರೆಗೂ ಬಂದರೆ ಏನು ಮಾಡ್ತೀಯಾ, ಅದಕ್ಕೆಲ್ಲ ಹೊಣೆ ಯಾರು? ಆಮೇಲೆ ನಾನು ಈಗ ಸೊಸೆ ಅಂತ ನನ್ನ ಸೊಸೆ ಅಲ್ಲ ಇವಳು ಅಂತ ನಿರಾಕರಿಸ್ತಾ ಇದ್ದೀನಿ, ಆಮೇಲೆ ನಿನ್ನಿಂದ ನಾನು ಅವಳು ನನ್ನ ಸೊಸೆ ಅಂತ ಒಪ್ಕೋಬೇಕಾಗುತ್ತೆ, ಎಲ್ಲದಕ್ಕೂ ನೀನೇ ಹೊಣೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಈ ಕಡೆ ಕಾವ್ಯ ಒಬ್ಳೇ ಇದ್ದಾಳೆ, ಅವಳ ಹತ್ರ ಹೇಗಾದ್ರೂ ಬಾಯಿ ಬಿಡಿಸ್ಬೇಕು ಅಂತ ಬಂದಿರ್ತಾನೆ. ಈ ಕಡೆ ಕಾವ್ಯ ಕೆಲಸ ಮಾಡ್ತಾ ಇರ್ತಾಳೆ. ಕೃಷ್ಣನ್ ಮುಖವಾಡಕ್ಕೆ ಬಣ್ಣ ಹೊಡಿತಾ ಇರ್ತಾಳೆ. ಅವಾಗ ಬರ್ತಾನೆ ಸ್ವರಾಜ್. ಬಂದ್ ನಿಂತಿದ್ನ ಕಾವ್ಯ ನೋಡ್ತಾಳೆ. ನೋಡಿದ್ರು ಏನು ಮಾತಾಡ್ದಿರಾ ಇರ್ತಾಳೆ. ಯಾಕೆ ಏನಾಯ್ತು, ಬಂದ್ರಿ ಹಾಗೆ ಹೋಗ್ತಾ ಇದ್ದೀರಾ, ಏನಾದ್ರೂ ಇದ್ಯಾ ವಿಷಯ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ನಿನಗೆ ಗೊತ್ತು ಅಲ್ವಾ ನಾನು ಬಂದಿದ್ದೀನಿ ಅಂತ, ಮತ್ತೆ ಏನು ಎತ್ತ ಅಂತ ಗೊತ್ತಿಲ್ದಿರಾ ಇರುತ್ತಾ ಅಂತ ಹೇಳ್ತಾ ಇರ್ತಾನೆ ರಾಜ್. ನನಗ್ ಗೊತ್ತು, ನೀವೇನಾದ್ರೂ ಬೇರೆ ವಿಚಾರ ಮಾತಾಡೋಕ್ ಬಂದಿದ್ದೀರೇನೋ ಅಂತ ಅನ್ಕೊಂಡೆ ಅಂತ ಹೇಳ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ನಿನಗೆ ಗೊತ್ತು ಅಲ್ವಾ ನಾನು ಏನು ಕೇಳಕ್ ಬಂದಿದ್ದೀನಿ ಅಂತ? ಇಲ್ಲ ಕಣ್ರಿ, ಇಲ್ಲ ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಫಸ್ಟ್ ಆಫ್ ಆಲ್ ನೆನ್ನೆ ನೈಟ್ ಏನಾಯ್ತು ಹೇಳು ಅಂತ ಹೇಳ್ತಾ ಇರ್ತಾರೆ. ಏಕೆ ನಿಮಗೆ ಗೊತ್ತಿಲ್ವಾ? ಈಗ ಆ ವಿಚಾರನ ಯಾಕೆ ಹೇಳ್ತಾ ಇದ್ದೀರಾ? ಇವಾಗ ಏನು ನಿಮಗೆ ಮಾಡೋಕ್ಕೆ ಕೆಲಸ ಇಲ್ವಾ? ಅದನ್ನಾಗೋಗಿರೋದನ್ನ ಬಿಟ್ಟು ನಿಮ್ಮ ಕೆಲಸ ನೀವು ಮಾಡ್ಕೋ ಹೋಗಿ. ಇವಾಗ ಲಾರಿ ಕಾರ್ ಬಂದು ಸೈಕಲ್ ಗುದ್ದಿದ್ರು, ಸೈಕಲ್ ಹೋಗಿ ಕಾರ್ ಗುದ್ದಿದ್ರು, ಅಲ್ಲಿ ಪೆಟ್ಟಾಗದ್ ಸೈಕಲ್ಗೇನೆ. ಈಗ ಆ ಸ್ಥಿತಿಲಿ ನಾನಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅವನಿಗೆ ಅರ್ಥ ಆಗುತ್ತೆ ಯಾಕೆ ಇವಳು ಈ ಥರ ಹೇಳ್ತಿದ್ದಾಳೆ ಅಂತ. ಇವಾಗ ನನಗೆ ಬೇಕಾಗಿರೋದು ಇಷ್ಟೇ ವಿಚಾರ, ಏನಾಯ್ತು ಅನ್ನೋದು ನನಗೆ ಹೇಳು, ನಾನು ಹೋಗಿ ಮನೆಯವ್ರ ಹತ್ರ ಎಲ್ಲ ಹೇಳಬೇಕು, ನಂದೇನು ತಪ್ಪಿಲ್ಲ, ನಾನು ಕರೆಕ್ಟಾಗೇ ಇದ್ದೀನಿ, ನಂದು ಯಾವ ಥರನೂ ನಾನು ಯಾವ ರೀತಿನೂ ನನ್ನ ಮಾನ ಮರ್ಯಾದೆ ಹೋಗಿಸ್ಕೋಬಾರ್ದು ಅಂತ ಹೇಳ್ತಾ ಇರ್ತಾನೆ. ಆ ಟೈಮಲ್ಲಿ ಅದಕ್ಕೆ ಕಾವ್ಯ ಹೇಳ್ತಾಳೆ, ಈಗ ನನಗೆ ಹೇಳೋ ಮೂಡಿಲ್ಲ, ಒಂದು ವಾರ ಬಿಟ್ಕೊಂಡು ಬನ್ನಿ, ಅದೇನಾದರೂ ನೆನಪಿದ್ರೆ ನಿಮಗೆ ಹೇಳ್ತೀನಿ, ಇಲ್ಲ ಅಂದರೆ ಮರ್ತೋಗ್ಬಿಡ್ತೀನಿ ಅಂತ. ಏನೋ ಇನ್ನೂ ಒಂದು ವಾರ ಬಿಟ್ಕೊಂಡು ಬರ್ಬೇಕಾ? ನೆನ್ನೆ ನಡೆದಿರೋ ವಿಚಾರಕ್ಕೆ ಒಂದು ವಾರ ಬಿಟ್ಕೊಂಡ್ ಬರ್ಬೇಕಾ? ಏನಿದೆಯೋ ಹೀಗೆ ಹೇಳು ಅಂತ ಹೇಳ್ತಾ ಇರ್ತಾನೆ ರಾಜ್. ನಾನೇ ಮರ್ತೋಗಿದ್ದೀನಿ ಆ ವಿಚಾರ, ಇನ್ನೂ ನೀವು ಆ ವಿಚಾರ ಇಟ್ಕೊಂಡು ಜೋತಾಡ್ತಾ ಇದ್ದೀರಲ್ಲ ಅಂತ ಹೇಳ್ತಾ ಇರ್ತಾಳೆ. ಆ ಟೈಮಲ್ಲಿ ಕಲ್ಯಾಣ್ ಬರ್ತಾನೆ. ಯಾಕಣ್ಣ ಅತ್ಗೆ ಈ ತರ ಸತಾಯಿಸ್ತಾ ಇದ್ಯಾ? ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ತಿದಾರಲ್ವಾ, ನೀನೇನ್ ಇಲ್ಲಿ ಮಾಡ್ತಿದ್ಯಾ? ಹೋಗಿ ಫಸ್ಟು ಅಜ್ಜಿ ತಾತ ಕರಿತಿದಾರೆ ಹೋಗು ಅಂತ ಕಳಿಸ್ತಾ ಇರ್ತಾನೆ. ನನಗೆ ನಿಮ್ಮಿಬ್ಬರ ಕಡೆಯಿಂದ ಸಾಕಾಗ್ಬಿಟ್ಟಿದೆ, ನೀನ್ ಯಾಕೆ ಆ ಥರ ಹೇಳ್ದೆ, ಎಲ್ಲ ನಿನ್ನಿಂದಾನೇ ಆಗಿದ್ದು ಕಲ್ಯಾಣ ಅಂತ ಬೈತಾ ಇರ್ತಾನೆ. ರಾಜ ಅಲ್ಲಿಂದ ಹೊರಟ್ಬಿಡ್ತಾನೆ. ಏನಾದ್ರೂ ಮಾಡ್ಕೊಳ್ಳಿ ನೀವಿಬ್ರು, ನೀನುಂಟು ಅವಳುಂಟು, ಏನಾದ್ರೂ ಮಾಡ್ಕೊಳ್ಳಿ ಅಂತ ರಾಜ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಅತ್ಗೆ ಕೃಷ್ಣ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನಲ್ವಾ, ಎಷ್ಟು ಚೆನ್ನಾಗಿ ನೀವು ಗೊಂಬೆನ ಬಿಡ್ಸಿದೀರಾ ಅಂತ ಹೇಳ್ತಾ ಇರ್ತಾನೆ. ಏನ್ ಮಾಡ್ಲಿ ಕವಿಯವರೇ, ನನ್ ಕಷ್ಟ ಸುಖನ ಯಾರ ಹತ್ರ ಹೇಳ್ಕೊಳಕ್ಕಾಗುತ್ತೆ, ಇವ್ರು ಯಾರೂ ನನ್ನ ಹತ್ರ ಮಾತಾಡಲ್ಲ. ಕೃಷ್ಣನಾದ್ರೂ ನನ್ನ ಹತ್ರ ಇಟ್ಕೊಂಡ್ರೆ ನಾನು ಎಲ್ಲಾನು ಅವ್ರ ಹತ್ರ ಆ ಕೃಷ್ಣನ ಹತ್ರ ನಾನು ಶೇರ್ ಮಾಡ್ಕೊತೀನಿ, ಹಾಗಾಗಿ ನನಗೆ ತುಂಬಾ ಇಷ್ಟ ಕೃಷ್ಣ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ ಸ್ವಪ್ನ ಬೇಜಾರ್ ಮಾಡ್ಕೊಂಡ್ ಕೂತಿರ್ತಾಳೆ. ಏನು ರಾಹುಲ್ ನನ್ ಬೇಜಾರಾಗಿದ್ರು ಈ ಕಡೆ ತಿರುಗಿ ನೋಡ್ತಾನೆ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ರಾಹುಲ್ ನಾನು ತುಂಬಾ ಬೇಜಾರಾಗಿದ್ದೀನಿ, ನಿನಗೆ ಗೊತ್ತಾಗ್ತಿದ್ಯಾ ಅಂತ ಹೇಳ್ತಾಳೆ. ಯಾಕಿವಾಗ ಬೇಜಾರು? ನನ್ನ ಅಕ್ಕ ನನ್ನ ಲೈಫ್ನ ಹಾಳು ಮಾಡಿ ಕೂತಿದ್ದಾಳೆ ಅಲ್ಲಿ, ಅವಳ ಲೈಫ್ನು ನಾನು ಹಾಳು ಮಾಡಬೇಕು, ಎಲ್ಲದಕ್ಕೂ ಅವಳೇ ನನಗೆ ಹೊಣೆ, ಎಲ್ಲಾನು ನಾನು ಏನಾದರೂ ಪ್ಲ್ಯಾನ್ ಮಾಡಿ ಹಾಳು ಮಾಡಬೇಕು ಅವಳಿಗೆ ಅಂತ ಹೇಳ್ತಾ ಇರ್ತಾನೆ. ಇವಾಗ ಅದಕ್ಕೇನು ಮಾಡಬೇಕು ಅಂತ ಕೇಳ್ತಾನೆ ರಾಹುಲ್. ಫಸ್ಟು ನಾನು ನಮ್ಮಮ್ಮನ ಮೀಟ್ ಆಗಬೇಕು, ಆ ವ್ಯವಸ್ಥೆ ಮಾಡು ಅಂತಾನೆ. ಏನು ಈಗೋಗಿ ಮೀಟ್ ಆದರೆ ನಾವಿಬ್ರು ಇಲ್ಲಿ ಇದ್ದೀವಿ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಹಾಗಲ್ಲ, ನಾನು ನಮ್ಮಮ್ಮನ ದೃಷ್ಟಿಲೂ ನಾನು ಕೆಟ್ಟೋಳಾಗೆ ಅವಳು ಮಾಡಿರ್ತಾಳೆ, ಆ ವಿಚಾರನ ಫಸ್ಟು ನಾನು ತಿಳ್ಕೊಬೇಕು. ನಮ್ಮಮ್ಮಂಗೆ ನಾನಂದ್ರೆ ತುಂಬ ಇಷ್ಟ, ಹೇಗಾದರೂ ಕನ್ವಿನ್ಸ್ ಮಾಡಿ ನಮ್ಮಿಬ್ರು ಮದುವೆ ಆಗೋ ಥರ ನೋಡ್ಕೊತೀನಿ ಅಂತ ಹೇಳ್ತಾ ಇರ್ತಾಳೆ. ಇರು, ನಾನು ಫಸ್ಟು ನಮ್ಮಮ್ಮ ಎಲ್ಲಿದ್ದಾರೆ ಅಂತ ತಿಳ್ಕೊತೀನಿ ಅಂತ ಹೋಗಿ ಲ್ಯಾಂಡ್ಲೈನಿಂದ ಫೋನ್ ಮಾಡ್ತಾಳೆ. ಈ ಕಡೆ ಕನಕಾಗೆ ಫೋನ್ ಬರುತ್ತೆ. ನಾವು ಕುಬೇರ ಕಂಪ್ನಿ ಕಡೆಯಿಂದ ಕಾಲ್ ಮಾಡ್ತಾ ಇದ್ದೀವಿ ಅಂತ ವಾಯ್ಸ್ ಬೇರೆ ರೀತಿಲಿ ಮಾತಾಡ್ತಾ ಇರ್ತಾಳೆ. ಈಗ ನಿಮಗೇನು ಮಾಡಕ್ ಕೆಲಸ ಇಲ್ವಾ? ನಿಮಗೆಂತಾದು ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ದು ಇದೇನಾ ಕೆಲಸ, ಸುಮ್ಮನೆ ಇಡೀ ಫೋನು ಅಂತ ಬೈತಾ ಇರ್ತಾಳೆ. ಹಾಗಲ್ಲ, ನಿಮಗೆ 10 ಲಕ್ಷ ರೂಪಾಯಿ ಲೋನಲ್ಲಿ ಅಮೌಂಟ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾಳೆ ಸ್ವಪ್ನ. ಓ ಹೌದಾ, ಸಾರಿ ಸಾರಿ, ನಿಮ್ಮನ್ನ ನಾನು ಬೈದ್ಬಿಟ್ಟೆ. ನಿಮ್ಮ ಸೈನು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪ್ಯಾನ್ ಕಾರ್ಡು ಏನೋ ಅದಕ್ಕೆ ಶ್ಯೂರಿಟಿನೇ ಬೇಡ, ಹಾಗೆ ಲೋನ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾಳೆ. ಹೌದಾ, ಈಗ ನಾನು ಸದ್ಯಕ್ಕೆ ಮನೇಲಿಲ್ಲ, ಸಂಜೆ ಬಂದಮೇಲೆ ಕಾಲ್ ಮಾಡ್ತೀನಿ, ನಾನೀಗ ದುರ್ಗಾ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಈ ಕಡೆ ರಾಹುಲ್ ಯೋಚನೆ ಮಾಡ್ತಾ ಇರ್ತಾನೆ, ಏನೇ ಆದರೂ ಬಣ್ಣ ಬದಲಾಯಿಸ್ಕೊಳ್ಳೋ ಫ್ಯಾಮಿಲಿ ಅಲ್ವಾ, ಎಲ್ಲ ಕಲೆಗಳು ಬಂದಿರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಸರಿ ಆಯ್ತು ಮೇಡಮ್, ಸಂಜೆ ಕಾಲ್ ಮಾಡ್ತೀನಿ ಅಂತ ಇಟ್ಬಿಡ್ತಾಳೆ ಸ್ವಪ್ನ. ಈ ಕಡೆ ರಾಜ್ ಮನೇಲಿ ಎಲ್ಲರೂ ರಾಜ್ಗೆ ಹೇಳ್ತಾ ಇರ್ತಾರೆ, ನೀನು ಕಾವ್ಯ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು ಅಂತ, ಅಲ್ಲಿ ಒಂದು ಹರಕೆನ ತೀರಿಸ್ಬಿಟ್ಟು ಬರ್ಬೇಕು ಅಂತ ಹೇಳ್ತಾ ಇರ್ತಾರೆ ಅವ್ರ ತಾತ. ಹರಕೆ ಮುಗಿಸ್ಕೊಂಡು ಅವಳಿಗೆ ಊಟ ಮಾಡಿಸ್ಕೊಂಡು ಬರ್ಬೇಕು ಅಂತ ಹೇಳ್ತಾ ಇರ್ತಾರೆ. ಏನೋ ಅದ ನನ್ ಕೈಲಾಗಲ್ಲ ತಾತ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿ ಅವ್ರ ಅಜ್ಜಿಗೆ ತುಂಬಾ ಕೋಪ ಬರುತ್ತೆ, ನನ್ ಗಂಡನ್ಗೆ ನೀನ್ ಎದುರುತ್ರ ಕೊಡ್ತಾ ಇದ್ಯಾ ಅಂತ. ಈ ಕಡೆ ರುದ್ರಾಣಿ ಹೇಳ್ತಾಳೆ, ಏನಾಗುತ್ತೆ ರಾಜ್, ಎಲ್ಲ ಮುಗ್ದೋಗಿದೆ, ಮತ್ತ್ಯಾಕ್ ನೀನ್ ಈ ತರ ತಡ ಮಾಡ್ತಾ ಇದ್ಯಾ, ನೀನ್ ಹೋಗ್ತಿರೋದ್ ನಿನ್ ಹೆಂಡ್ತಿ ಜೊತೆನೆ, ಹೋಗ್ಬಿಟ್ ಬರೋಗ್ರಿ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಹಾಗಲ್ಲ ಅತ್ತೆ, ನನಗೆ ಇಷ್ಟ ಇಲ್ದಿರೋ ವ್ಯಕ್ತಿನೇ ನಾನು ಮದ್ವೆ ಆಗಿದ್ದೀನಿ, ಇಂಥದ್ರಲ್ಲಿ ತಾತ ಹೇಳ್ತಿರೋ ಕಾರ್ಯನೆಲ್ಲ ನಾನು ಹೇಗ್ ಮಾಡಕ್ಕಾಗುತ್ತೆ, ನಾನು ಹೋಗೋದಿಲ್ಲ ದೇವಸ್ಥಾನಕ್ಕೆಲ್ಲ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಅಪರ್ಣ ಅವನ್ ಹೋಗೋದಿಲ್ಲ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾನಲ್ವಾ, ಮತ್ತ್ಯಾಕೆ ತುಂಬಾ ಫೋರ್ಸ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸ್ವರಾಜ್ ಅವ್ರ ಅಜ್ಜಿ, ಸಾಕು ನಿಲ್ಸು, ನೀನು ಸಾಕು ನಿಲ್ಸು ಅಪರ್ಣ, ನಿನಗಿಷ್ಟ ಇಲ್ಲ ಅಂದ್ಬಿಟ್ಟು ಅವನಿಗೂ ಇಷ್ಟ ಇಲ್ಲ ಅನ್ನೋ ನೆಪದಲ್ಲಿ ಅವನ್ನ ಹಾಳು ಮಾಡ್ತಾ ಇದ್ಯಾ ನೀನು ಅಂತ ಹೇಳ್ತಾ ಇರ್ತಾರೆ. ಆಗಲ್ಲ ಅತ್ತೆ, ಇಷ್ಟು ದಿವಸ ಸುಳ್ಳು ಹೇಳಿ ಅವನಿಗೆ ಮದುವೆ ಮಾಡ್ಸಿದ್ದೀರಾ, ಮತ್ತೆ ಇದೆಲ್ಲ ಅವನಿಗೆ ಇಷ್ಟ ಇಲ್ದಿರೋದು ಹೇಗ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅವ್ರ ತಾತ ಹೇಳ್ತಾರೆ, ನೀನು ನಿನ್ನ CEO ಮಾಡಿರೋದು ಬರೀ ಕಂಪ್ನಿಗೆ ಮಾತ್ರ, ನಮ್ಮನೆ ಆಚಾರ ವಿಚಾರ ಎಲ್ಲ ನಾನ್ ಹೇಳ್ದಂಗೆ ನಡಿಬೇಕು. ನೀವು ಹೋಗ್ತಿದ್ದೀರಾ ದೇವಸ್ಥಾನಕ್ಕೆ ಹೋಗಿ ಏನಿದೆಯೋ ಅದನ್ನ ಪೂಜೆನ ಮುಗಿಸ್ಕೊಂಡ್ ಬರ್ತಾ ಇರ್ಬೇಕಷ್ಟೇ ಅಂತ ಹೇಳ್ಬಿಟ್ಟು ಹೊರಡ್ತಾ ಇರ್ತಾರೆ. ರುದ್ರಾಣಿಗೆ ಅಪರ್ಣ ಹೇಳ್ತಾಳೆ, ಎಲ್ಲದಕ್ಕೂ ನೀನೇ ಕಾರಣ, ನೀನೇ ಹೊಣೆ, ಅವಳಿಗೆ ಮದ್ವೆ ಮಾಡ್ಸಿರೋದಕ್ಕೆ ನೀನ್ ಇದನ್ನೆಲ್ಲ ಖುಷಿ ಪಡ್ತಾ ಇದ್ಯಾ ಅಲ್ವಾ, ನಿನ್ಗೂ ಮಗ ಇದ್ದಾನೆ, ಇದೇ ತರ ಮಾಡಿ ತೋರ್ಸೇ ತೋರಿಸ್ತಾನೆ, ಅವಾಗ ನೀನು ಎಷ್ಟು ನಾನ್ ಹೆಂಗ್ ಕಷ್ಟ ಬೀಳ್ತಾ ಇದ್ದೀನೋ ನೀನು ಹಾಗೆ ಕಷ್ಟ ಬೀಳ್ ರುದ್ರಾಣಿ ಅಂತ ಹೇಳ್ತಾ ಇರ್ತಾಳೆ. ಏನು ನನ್ ಮಗನ, ಆ ಥರ ಎಲ್ಲ ಚಾನ್ಸೇ ಇಲ್ಲ, ಏನು ಆಗಲ್ಲ, ನಾನು ಹೇಳ್ದಂಗೆ ಅವ್ನು ಕೇಳ್ತಾನೆ, ನಿಮ್ಮ ಮಾನ ಮರ್ಯಾದಿನೆಲ್ಲ ನಾನ್ ತೆಗಿತಾ ಇದ್ದೀನಿ, ನಮ್ಮ ಮಗ ಆ ಥರ ಕೆಲಸ ಮಾಡಲ್ಲ ಅಂತ ಅನ್ಕೊಂತಾ ಇರ್ತಾಳೆ ರುದ್ರಾಣಿ ಮನ್ಸಲ್ಲಿ. ರಾಜ್ ಹೇಳ್ತಾನೆ ಕಾವ್ಯಾಗೆ, ಸ್ವಲ್ಪ ಹೊರ್ಗಡೆ ಹೋಗೋಣ ಬಾ ಮಾತಾಡೋಣ ಅಂತ. ಏನು ಮುಂದೆನಾ ಹಿಂದೆನಾ, ಮನೆ ಹಿಂದೆನಾ ಮನೆ ಪಕ್ಕದಲ್ಲ, ಮನೆ ಮುಂದೆನಾ ಹಿಂದೆನಾ, ಎಲ್ಲಿ ಬರ್ಬೇಕು ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಸದ್ಯಕ್ಕೆ ಇವಾಗ ಬಾ ಅಂತ ರಾಜ್ ಕಾವ್ಯನ್ ಕೈ ಇಟ್ಕೊಂಡು ಹೋಗ್ತಾ ಇರ್ತಾನೆ. ಅವಾಗ ಕಾವ್ಯ ಹೇಳ್ತಾಳೆ, ನೀವು ನನ್ನ ಹೆಂಡತಿ ಅಂತ ಸ್ವೀಕರಿಸ್ಬಿಟ್ಟಿದ್ದೀರಾ, ಹಾಗೆ ಅದಕ್ಕೆ ನನ್ನ ಕೈ ಬಿಡ್ತಾ ಇಲ್ವಾ ನೀವು ಅಂತ ಹೇಳ್ತಾ ಇರ್ತಾಳೆ. ಛೀ, ನಿನ್ ಕೈಯ ನಾನ್ ಯಾಕೆ ಇಟ್ಕೊಳ್ಳಿ ಅಂತ ಬಿಟ್ಬಿಡ್ತಾನೆ ರಾಜ್. ನಿನಗೆ ದೇವಸ್ಥಾನಕ್ಕೆ ಬರೋದಕ್ಕೆ ಇಷ್ಟ ಇದ್ಯಾ ಅಂತ ಹೇಳ್ತಾ ಇರ್ತಾನೆ. ಹ್ಞೂ ನನಗ್ ಇಷ್ಟ ಇದೆ ಅಂತ ಹೇಳ್ತಾಳೆ ಕಾವ್ಯ. ನನಗ್ ಇಷ್ಟ ಇಲ್ಲ, ನಿನ್ ಜೊತೆ ಬರಕ್ ನನಗ್ ಇಷ್ಟ ಇಲ್ಲ, ಹೋಗಿ ನೀನು ಹೋಗ್ಬಿಟ್ಟು ನೀನು ತಾತನ ಹತ್ರ ಹೇಳು ನಾನು ದೇವಸ್ಥಾನಕ್ಕೆ ಬರಲ್ಲ, ನನಗಿಷ್ಟ ಇಲ್ಲ ಅಂತ ಹೇಳು ಅಂತ ಹೇಳ್ತಾ ಇರ್ತಾನೆ. ನಾನು ಯಾಕೆ ಹೇಳಿ, ನಿಮಗಿಷ್ಟ ಇಲ್ಲ ಅಂದ್ರೆ ನೀವು ಹೋಗಿ ಹೇಳಿ, ನನಗೆ ನಾನು ಹೋಗಿ ಹೇಳಿದ್ರೆ ನನ್ನ ತಪ್ಪು, ನನ್ನ ಮೇಲೆ ಅಪವಾದ ಬರುತ್ತೆ, ನೀವು ಹೋಗಿ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ನೀನು ಹೋಗಿ ಹೇಳಿದ್ರೆ ತಾತ ನಿನ್ ಮಾತು ಕೇಳ್ತಾರೆ, ಹೋಗಿ ಹೇಳು ಅಂತ ಹೇಳ್ತಾ ಇರ್ತಾರೆ ರಾಜ್. ನನಗಿಷ್ಟ ಇದೆ, ನಾನು ಬರ್ತೀನಪ್ಪ, ನೀವು ಬರ್ತೀರೋ ಬಿಡ್ತೀರೋ ಅದು ನಿಮ್ಮಿಷ್ಟ. ತಾತಂಗೆ ಹೋಗಿ ಹೇಳ ನೀವು ಈ ಥರ ಹೇಳ್ಕೊಡ್ತಾ ಇದ್ದೀರಾ ಅಂತ. ಏ ಬೇಡ ಬೇಡ ಅಂತ ಹೇಳ್ತಾ ಇರ್ತಾನೆ ರಾಜ್. ಸರಿ ಇನ್ನೇನ್ ಮಾಡೋದಿಕ್ಕಾಗುತ್ತೆ, ಅವ್ರು ಹೇಳ್ದಂಗೆ ಕುಣಿಬೇಕಲ್ವಾ, ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಈ ಕಡೆ ಕಾವ್ಯ, ಅಲ್ಲ ನಾವು ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಲ್ಲ, ಅಲ್ಲಿಗೆ ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಳ್ಳ, ರೆಡ್ ಕಲರ್ ಸ್ಯಾರಿ ಉಟ್ಕೊಳ್ಳ, ಇಲ್ಲ ಅರ್ಶಿನ ಕಲರ್ ಸ್ಯಾರಿ ಉಟ್ಕೊಳ್ಳ ಹೇಳ್ರಿ ಅಂತ ಹೇಳ್ತಾ ಇರ್ತಾಳೆ. ನಿನ್ನು ಕೊಚ್ಚೆ ಕಲರ್ ಉಟ್ಕೋ ಅಂತ ಹೇಳ್ತಾ ಇರ್ತಾನೆ. ನಿಮಗೆ ಟೇಸ್ಟೇ ಇಲ್ಲ ಕಣ್ರಿ ಅಂತ ಹೇಳ್ತಾಳೆ ಕಾವ್ಯ. ಅದಕ್ಕೆ ನೋಡು ಟೇಸ್ಟ್ ಇಲ್ದೇ ಇರೋಳನ್ನ ಮದ್ವೆ ಆಗಿದ್ದೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಈಗ ರಾಜ್ ಮತ್ತೆ ಕಾವ್ಯ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ಜೊತೆಲಿ ಅಪರ್ಣನೂ ಹೋಗ್ತಿದ್ದಾಳೆ. ಅಲ್ಲಿ ಹರಕೆನ ತೀರ್ಸೋದಿಕ್ಕೆ ಅವಳು ಅಂಗೀಕರಿಸ್ತಾಳ ಅಥವಾ ನಿರಾಕರಿಸ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.